ಸತ್ಯಕಾಮ ತನ್ನಷ್ಟಕ್ಕೆ ತಾನು ತನ್ನ ಬದುಕನ್ನ ಹೇಳ್ತಾ, ತನಗೆ ತಂದೆ ಯಾರು ಅಂತ ಗೊತ್ತಿಲ್ಲ, ಆದರೆ ಆಶ್ರಮವಾಸಿಗಳಲ್ಲಿ ಇದ್ದಂಥ ಬ್ರಾಹ್ಮಣ ಹುಡುಗರ ಕಾಮುಕತೆಗೆ ಒಳಗಾದಂಥ ನನ್ನ ತಾಯಿಯಿಂದಾಗಿ ನಾನು ಜನಿಸಿದೆ. seethe, ನಿನ್ನ ಕತೆನೂ ಅಷ್ಟೇನೆ, ನಿನಗೂ ಏನು ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅಮ್ಮ ಯಾರು ಅಂತ ಗೊತ್ತಿಲ್ಲ, ಆದರೆ ನೀನು ಹೀಗೆಯೇ ಆ ಒಂದು ಕೃಷಿಯ ಆ ಒಂದು ಪ್ರದೇಶದಲ್ಲಿ ಜನಕನಿಗೆ ಸಿಕ್ಕವನು. ಅಲ್ಲೆಲ್ಲ ಒಂದು ಕಡೆ ಇವರು ಕನೆಕ್ಟ್ ಆಗ್ತಾ ಹೋಗ್ತಾರೆ. ಶುಕ್ರಾಚಾರ್ಯರಿರಲಿ ಅಥವಾ seethe ಇರಲಿ ಅಥವಾ ನಮ್ಮ ಯಾರನ್ನ ಶೂರ್ಪನಖಿ ಅಂತ ಕರಿತೀವೋ ಅಂಥವಳಲ್ಲಿ ಶೂರ್ಪನಾಸಿಕಳು ಅಂತ ಹೇಳಿ ಕರೀತಾರೆ, ಶೂರ್ಪನಖಿ ಇರಲಿ, ಶಂಭೂಕನಿರಲಿ ಅಥವಾ ವಾಲ್ಮೀಕಿ ಇರಲಿ ಅಥವಾ ಅಗಸ್ತ್ಯರಿರಲಿ. ಇತ್ತೀಚಿನ ನಾಲ್ಕೈದು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂತಹ ರಾವಣನ ಆಚರಣೆಯನ್ನ ಕುರಿತಾದ ಸಂಶೋಧನಾತ್ಮಕ ಕಾರ್ಯದಲ್ಲಿ ತೊಡಗಿಕೊಂಡಿದ್ದದ್ದುಂಟು ನಾನು. ಕರ್ನಾಟಕದಲ್ಲಿ ತಮಿಳುನಾಡಿಗೂ ಹೆಚ್ಚಿನ ಮಟ್ಟದಲ್ಲಿ ರಾವಣೇಶ್ವರನನ್ನ ತಮ್ಮ ಕುಲದೈವವೆಂದು ಆಚರಣೆ ಮಾಡತಕ್ಕಂತಹ ಕರ್ನಾಟಕದ ಸುಮಾರು ನೂರರಿಂದ ನೂರೈವತ್ತು ಹಳ್ಳಿಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ರಾವಣೇಶ್ವರನ ಒಕ್ಕಲುಗಳಿದ್ದಾರೆ ಅನ್ನುವುದನ್ನು ಕಂಡುಕೊಂಡ ಮೇಲೆ ನಾನು ಮತ್ತು ನನ್ನ ಪಿ ಎಚ್ ಡಿಯ ವಿದ್ಯಾರ್ಥಿ, ಈಗ ಮೂವತ್ತು ವರ್ಷಗಳಿಂದ ಈ ವಿಚಾರದ ಬಗ್ಗೆ ಅಧ್ಯಯನವನ್ನು ಮಾಡಿಕೊಂಡಿದ್ದಂಥದ್ದು, ಈಗ ಅದನ್ನು ವಿಸ್ತಾರವಾಗಿ ಮಾಡಿ ಆ ಪ್ಲೇಸಸ್ಸನ್ನು, ಅದರ ಹಿಂದಿರುವ ವಿಚಾರವನ್ನು, ಆ ಕುಲಬಾಂಧವರ ನಂಬಿಕೆಗಳು, ಆಚರಣೆಗಳನ್ನೆಲ್ಲ ನೋಡ್ತಾ ಹೋದಾಗ ದೊಡ್ಡ ವಿಸ್ಮಯ ಕಾದಿತ್ತು. ಇವತ್ತಿನ ಒಂದು ಪರಿಸ್ಥಿತಿಯ ಒಳಗಡೆಗೆ ramayana ಅನ್ನುವುದು, ರಾಮ ಅನ್ನುವಂಥದ್ದು ಯಾವ ರೀತಿ ಒಂದು ಐಕೊನೋಗ್ರಫಿಯ ಹಿನ್ನೆಲೆ ಒಳಗಡೆಗೆ ಮತ್ತು ನಮ್ಮ ಒಂದು ಚರಿತ್ರೆಯ ಒಳಗಡೆ ದಾಖಲಾಗಿದೆಯೋ ಅದೇ ಸಂಸ್ಕೃತಿಯ ಒಳಗೆಯೇ ಸಮಾನಾಂತರವಾಗಿ ಸುಮಾರು ಸಾವಿರ ವರ್ಷಗಳಿಂದ ತಣ್ಣಗೆ ಯಾವ ಒಂದು ಪ್ರತಿರೋಧವನ್ನೂ ಒಡ್ಡದೆಯೇ ನಿರಂತರವಾಗಿ ಪ್ರಧಾನ ಸಂಸ್ಕೃತಿಯ ಜೊತೆ ಜೊತೆಗೆ ಸಾಗುತ್ತಾ ಬಂದಿರುವ ರಾವಣೇಶ್ವರ ಒಕ್ಕಲುಗಳ ಬಗೆಗೆ ಅಧ್ಯಯನ ಮಾಡುವಾಗ ನನಗೆ ಕಂಡು ಬಂದದ್ದು ಒಂದು, ಇಡೀ ರಾಮಾಯಣವನ್ನ, ರಾಮಾಯಣದ ಘಟನೆಗಳನ್ನ, ರಾಮಾಯಣದ ಸನ್ನಿವೇಶಗಳನ್ನ, ಸಂಗತಿಗಳನ್ನ, ಪಾತ್ರಗಳನ್ನ ಜನಮಾನಸರು ಇಂದಿಗೂ ಹೇಗೆ ಅನುಸಂಧಾನಗೊಳ್ಳುತ್ತಿದ್ದಾರೆ ಅನ್ನುವಂಥ ಸತ್ಯ. ಇದುವರೆಗೂ ನಮ್ಮ ಇಬ್ಬರು ಸ್ನೇಹಿತರು ಮಾತಾಡುವಾಗ ಇಡೀ ರಾಮಾಯಣದ ಪರಂಪರೆಗೆ ನಿರಂತರವಾಗಿ ತಿಣುಕಿದನು ಪಣಿರಾಯ ಅನ್ನುವಷ್ಟರ ಮಟ್ಟಿಗೆ ಭಿನ್ನ ಭಿನ್ನ ಮನಸ್ಸುಗಳು ಭಿನ್ನ ಭಿನ್ನ ಕಾಲಘಟ್ಟದಲ್ಲಿ ಭಿನ್ನ ಭಿನ್ನ ತಾತ್ವಿಕ ಚರ್ಚೆಗಳ ಹಿನ್ನೆಲೆಯಲ್ಲಿ ರಾಮಾಯಣದ ಜೊತೆಗೆ ತಮ್ಮ ಅನುಸಂಧಾನವನ್ನು ಮಾಡಿ ಹೊಸ ಹೊಸ ರಾಮಾಯಣವನ್ನು ಮತ್ತೆ ಮತ್ತೆ ಕಟ್ಟಿಕೊಟ್ಟಿರುವ ಪರಂಪರೆಯಲ್ಲಿ ಒಬ್ಬ ಕವಿ, ಒಬ್ಬ ವ್ಯಕ್ತಿ, ಒಬ್ಬ ಚಿಂತಕನ ರಾಮಾಯಣಗಳ ಮುನ್ನೂರು ಅಥವಾ ತಿಣುಕುವ ಪಣಿರಾಯನ ಭಾರದ ರಾಮಾಯಣಗಳಿದ್ರೆ ಇವತ್ತಿಗೂ ಜನಮಾನಸದಲ್ಲಿ ಉಳಿದಿರುವ ramayana ಬೇರೆನೇ ಇದೆ.
ಒಂದು ಪ್ಯಾರಲಲ್ ಆಗಿ ಎಷ್ಟರ ಮಟ್ಟಿಗೆ ಅಂದರೆ, ಮನೆಯಲ್ಲಿ ನಾವು ಒಂದು ರಾಮನ ಕ್ಯಾಲೆಂಡರನ್ನು ಕೂಡ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ, ಇಟ್ಕೊಂಡಿಲ್ಲ ನಾವು ಅಂತ ಹೆಸರುಗಳನ್ನು ನಾವು ಮನೆಯಲ್ಲಿ ಮಕ್ಕಳಿಗೆ ಇಟ್ಕೊಳ್ಳಲ್ಲ ಅನ್ನುವ ತರಹದ್ದನ್ನು ಹೇಳಬಹುದಾದಂತಹ, ಅದಕ್ಕೆ ಕಾರಣಗಳನ್ನು ಹೇಳಬಹುದಾದಂತಹ ಜನರು ಇವತ್ತಿಗೂ ಇದೇ ಸಂಸ್ಕೃತಿಯ ಒಳಗೆ, ಎಲ್ಲಿ ರಾಮ ಮರ್ಯಾದ ಪುರುಷೋತ್ತಮನಾಗಿ ಮುನ್ನೆಲೆಯಲ್ಲಿ ಬಿಂಬಿತವಾಗ್ತಾ ಇದ್ದಾನೋ ಇದೇ ಸಂಸ್ಕೃತಿಯ ಒಳಗೆಯೇ ಅದನ್ನು ವಿಶಿಷ್ಟವಾದ ರೀತಿಯಲ್ಲಿ ಪ್ರತಿರೋಧಿಸುವ ಮತ್ತು ಎಲ್ಲೂ ಕೂಡ ಸಂಘರ್ಷಕ್ಕೆ ಇಳಿಯದೆ ತನ್ನದೇ ಆದ ಒಂದು ಪ್ಯಾರಲಲ್ ಆದ ಸಂಸ್ಕೃತಿಯನ್ನು ಕಟ್ಟಿಕೊಂಡಿರುವ ಜನ ಇದ್ದಾರೆ. ಸುಮಾರು ನೂರೈವತ್ತು ಇನ್ನೂರರಷ್ಟು ರಾವಣೇಶ್ವರ ಎಂದು ಕರೆಸಿಕೊಳ್ಳುವ ಸ್ಥಳೀಯವಾದಂತಹ ನಾಯಕರುಗಳನ್ನು, ತಮ್ಮ ಹೋರಾಟದ ವೀರರುಗಳನ್ನು ರಾವಣೇಶ್ವರನಿಗೆ ಗುರುತಿಸ್ಕೊಳ್ತಕ್ಕಂಥ ಜನ ಇದ್ದಾರೆ ಅನ್ನೋದು ಒಂದು ಅನುಭವಕ್ಕೆ ಬಂದದ್ದು. ಅಲ್ಲಿ ಎಲ್ಲೂ ರಾಮ ದೈವಿಕವಾಗಿ ಅವರ ತಲೆಯಲ್ಲಿ, ನೆನಪಿನಲ್ಲಿ, ಅವರ ಸಮುದಾಯಗಳಲ್ಲಿ ಕಂಡಿಲ್ಲ. ರಾವಣ ಆ ಸ್ಥಾನವನ್ನು ಪಡ್ಕೊಂಡಿದ್ದಾನೆ ಅನ್ನೋದು ಒಂದು ಭಾಗ. ಇನ್ನೊಂದು, ಇಸ್ಕಾನ್ನಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಬಗೆಯ ರಾಮಾಯಣಗಳ ದೊಡ್ಡ ಒಂದು ಸಮ್ಮೇಳನದಲ್ಲಿ ನಾನು ಕನ್ನಡ ರಾಮಾಯಣಗಳ ಬಗೆಗೆ ಮಾತನಾಡಬೇಕಾದಾಗ ಈ ರಾಮಾಯಣದ ಎಲ್ಲ ಪರಂಪರೆಯನ್ನು ಇಟ್ಕೊಂಡು ಒಂದು ಐದು ತಿಂಗಳು ಓದಿ ಅನಂತರ ಒಂದು ಪೇಪರನ್ನು ಪ್ರೆಸೆಂಟ್ ಮಾಡಬೇಕಾಗಿದ್ದಂಥ ಸಂದರ್ಭದಲ್ಲಿ ಈ ರಾಮಾಯಣ ಧಾರೆಯನ್ನು ಎಲ್ಲ ಮುಖವಾಗಿ ಓದುವಾಗಲೂ ಮತ್ತೆ ಏಕಮುಖಿಯಾದ ರಾಮಾಯಣ ಇಲ್ಲ ಅನ್ನುವುದು ನಮಗೆ ಗೊತ್ತಾಗುತ್ತೆ. ಅದನ್ನು ಈಗಾಗಲೇ ಹೇಳಿದ್ದಾರೆ. ಹಾಗಾದರೆ ಪುರುಷೋತ್ತಮಾಯಣದಲ್ಲಿ ಕಂಡು ಬಂದಿರುವ ರಾಮಾಯಣ ಎಂಥದ್ದು? ಪುರುಷೋತ್ತಮಾಯಣ ಅನ್ನುವುದು ಕಟ್ಟಲ್ಪಡುವಾಗ ನಮ್ಮ ಪುರುಷೋತ್ತಮ್ ಸರ್ ಅವರ ಮನದ ಒಳಗಡೆ ಮೂಡಿ ಬಂದಿರುವಂಥ ಆ ವೈಚಾರಿಕ ಪ್ರಜ್ಞೆ ಯಾವುದು, ಯಾವ ಪ್ರಜ್ಞೆಯನ್ನು ಆಧರಿಸಿ ಈ ರಾಮಾಯಣ ಕಟ್ಟಲ್ಪಟ್ಟಿದೆ ಅಂತ ಹೇಳಿ ಚರ್ಚೆಯನ್ನು ಮಾಡಿಕೊಂಡಾಗ ನನಗೆ ಅನ್ನಿಸ್ತಾ ಇದ್ದದ್ದು ಏನಂದ್ರೆ, ಈ ರೀತಿ ನಮ್ಮ ತಲೆಯೊಳಗೆ ಈಗಾಗಲೇ ಇರುವ ರಾಮಾಯಣ, ನಮ್ಮ ರಾಮಾಯಣ ವಾಂಗ್ಮಯ ಅಂತ ಕರೆಯೋಣ, ಅದು ಒಂದು ಪುಸ್ತಕ ಅಂತ ಅನ್ಕೊಳ್ಳೋದು ಬೇಡ. ಆಚರಣಾ ಲೋಕದಲ್ಲಿ ರಾಮಾಯಣ ಇದೆ, ಆ ಲಿಖಿತ ರೂಪದಲ್ಲಿ ರಾಮಾಯಣ ಇದೆ, ಆ ಮತ್ತೆ ಮೌಖಿಕ ಪರಂಪರೆಯಲ್ಲಿ ರಾಮಾಯಣ ಇದೆ. ಈ ಎಲ್ಲ ರಾಮಾಯಣಗಳು ನಮ್ಮ ಮನಸ್ಸಿನ ಒಳಗೆ ಕಟ್ಕೊಟ್ಟಿರ್ತಕ್ಕಂಥ ಇದನ್ನ, ಇಲ್ಲಿನ ರಾಮಾಯಣದ ಸನ್ನಿವೇಶಗಳನ್ನ ಇವರು ಭಾರತದ ಪ್ರಾಚೀನ ಭಾರತದ ವಿಭಿನ್ನವಾದ ಇತಿಹಾಸದ ಚಹರೆಯನ್ನ, ಅಂಥದ್ದೊಂದು ಚಹರೆಯನ್ನ ಕಟ್ಟಿಕೊಡುವ ಪ್ರಯತ್ನವನ್ನ ಲೇಖಕರು ಈ ರಾಮಾಯಣದಲ್ಲಿ ಮಾಡಿದ್ದಾರೆ. ಮೊದಲನೆಯ ಮಾತನ್ನು ನಾವು ಗುರುತಿಸ್ಕೋಬೇಕಾದ್ದು, ಇದು ಪುರಾಣದ ರಾಮಾಯಣವಾಗದೆ ಒಂದು ಚಾರಿತ್ರಿಕವಾಗಿ ಕಟ್ಟಿಕೊಡುವ ಪ್ರಯತ್ನವಾಗಿ ಕಂಡುಬರುತ್ತೆ ಅನ್ನುವಂಥದ್ದು.
ಇದು ಕೇವಲ ಒಂದು ಶುದ್ಧ ಸಾಹಿತ್ಯಿಕ ಕಾದಂಬರಿ ಅಂತ ಏನಾದರೂ ನಾವು ಸಾಹಿತ್ಯಿಕವಾದಂತಹ ಮಾನದಂಡಗಳನ್ನು ಇಟ್ಕೊಂಡು, ಇದರ ಕಲಾತ್ಮಕತೆಯನ್ನು ಇಟ್ಕೊಂಡು, ಇದರ ಅಭಿವ್ಯಕ್ತಿಯ ವೈಶಿಷ್ಟ್ಯತೆಗಳನ್ನು ಇಟ್ಕೊಂಡು ಹೊರಟಾಗ ಇದು ಆ ರೀತಿಯಲ್ಲಿ ವೈಚಾರಿಕತೆಯ ಭಾರದಿಂದ ಇದರ ಕಲಾತ್ಮಕತೆ ಕುಸಿದಿದೆ ಅನ್ನುವಷ್ಟರ ಮಟ್ಟಿಗೆ ಕೆಲವು ಕಡೆಗಳಲ್ಲಿ ನಮಗೆ ಭಾಸವಾಗೋದು ನಿಜ. ಆದರೆ ಇಂತಹ ಒಂದು ಕಥೆಯನ್ನು ಹಾಗಾದರೆ ನಾವು ಹೇಗೆ ನೋಡಬೇಕು? ಸಾಹಿತ್ಯಿಕ ಕಾದಂಬರಿ ಎನಿಸಿಕೊಳ್ಳದೆ ಇದೊಂದು ಪ್ರಾಚೀನ ಭಾರತದ ಜನಕಥನದ ಸ್ವರೂಪವನ್ನ ಪಡ್ಕೊಂಡಿರೋದು, ಶುದ್ಧ ಕಾದಂಬರಿಗಿಂತ ಭಿನ್ನವಾದಂತಹ ಕಲಾತ್ಮತೆಯ ಕಡೆಗಿಂತಲೂ ವೈಚಾರಿಕತೆಯ ಕಡೆಗೆ ಒಲಿದಿರ್ತಕ್ಕಂತಹ, ಯಾವ ರಾಮಾಯಣಕ್ಕೆ ಒಂದು ಅಧ್ಯಾತ್ಮದ ಪರಿವೇಶವಿದೆಯೋ ಅಂತಹ ಅಲೌಕಿಕವಾದ ಆಧ್ಯಾತ್ಮಿಕವಾದ ಪವಾಡ ಸದೃಶವಾದ ಆ ಪರಿವೇಶವನ್ನು ಕಳಚಿ ಆ ರಾಮಾಯಣದ ಒಳಗಿನಿಂದಲೇ ಎಳೆದು ಹೊರ ತೆಗೆದಿರುವ ಒಂದು ಭೌತಿಕ ರಾಮಾಯಣವೇ ಈ ಪುರುಷೋತ್ತಮಾಯಣ ಅಂತ ಹೇಳಿ ನಾನು ಹೇಳೋಕೆ ಇಷ್ಟ. ಭೌತಿಕ ರಾಮಾಯಣ ಅಂದ ಕೂಡಲೇ ಇಡೀ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬೌದ್ಧಿಕವಾದ, ಭೌತಿಕವಾದ ಮತ್ತೆ ನಮ್ಮಲ್ಲಿ ಬರ್ತಕ್ಕಂಥ ನಾಸ್ತಿಕ ಆಸ್ತಿಕವಾದಗಳು ಇತ್ಯಾದಿ ನಮ್ಮ ಇಡೀ ಭಾರತೀಯ ಎಲ್ಲ ಬಗೆಯ ಪುರಾಣಗಳನ್ನು ಅಥವಾ ಕಥನಗಳನ್ನು ಅರ್ಥೈಸಿಕೊಳ್ಳುವುದಕ್ಕೆ, ಬದುಕನ್ನು ಅರ್ಥೈಸಿಕೊಳ್ಳೋದಕ್ಕೆ ಪ್ರಧಾನವಾದ ಚಿಂತನೆಗಳಾದ ಬೌದ್ಧಿಕ ಭೌತಿಕವಾದಗಳು, ನಾಸ್ತಿಕ ಮತ್ತು ಆಸ್ತಿಕವಾದಗಳು ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಓದಿಕೊಂಡಿರ್ತಕ್ಕಂಥ ಪುರುಷೋತ್ತಮ ಅವರ ಮನಸ್ಸಿನ ಒಳಗಡೆ ಮೂಡಿದ ಇದೊಂದು ಭೌತಿಕವಾದದ ಹಿನ್ನೆಲೆಯಲ್ಲಿ ಪ್ರಸ್ತುತಪಡಿಸ್ತಾ ಇರುವಂತಹ ಒಂದು ರಾಮಾಯಣ ಆಗಿದೆ. ಹೆಚ್ಚು ಹೆಚ್ಚು ಪುರಾಣಗಳ ಭಂಜನೆ, ಪುರಾಣಗಳ ಒಳಗಡೆ ಅಡಗಿರಬಹುದಾದಂತಹ ಚರಿತ್ರೆಯನ್ನ ಆ ಡಿಕೋಡಿಂಗ್ ಮಾಡ್ಕೊಳ್ತಕ್ಕಂಥದ್ದನ್ನು ಏನು ನಮಗೆ ಡಿ ಡಿ ಕೊಸಾಂಬಿ ಮುಂತಾದಂಥವರು ಚರಿತ್ರೆಯನ್ನ ನೋಡುವಂಥ ಒಂದು ಹೊಸ ಕಣ್ಣನ್ನ ಭಾರತದ ಚರಿತ್ರೆಯಲ್ಲಿ ತಂದುಕೊಟ್ರೋ ಆ ತರಹದ ಒಂದು ಚರಿತ್ರೆಯನ್ನ ಕಟ್ಟುವ ಪ್ರಯತ್ನ ಈ ಪುರುಷೋತ್ತಮಾಯಣದಲ್ಲಿ ಇದೆ ಅಂತ ಹೇಳಿ ನನಗನ್ಸತ್ತೆ. ರಾಮಾಯಣ ಮಹಾಭಾರತಗಳಂತಹ ಧಾರ್ಮಿಕ ಪರಂಪರೆಯನ್ನ ಇಲ್ಲಿ ಬೌದ್ಧಿಕ ಚಿಂತನೆಯ ವಿಕಾಸವನ್ನಷ್ಟೇ ಹೇಳದೆ ಅವುಗಳು ಮೂರ್ತ ರೂಪವಾದ ಭೌತಿಕ ಬದುಕಿನಲ್ಲಿ ಜನರು ಕಟ್ಟಿಕೊಂಡ ಜೀವನದ ಇತಿಹಾಸವನ್ನು ಹೇಳುವ ಪ್ರಯತ್ನ ಇಲ್ಲಿ ಇಲ್ಲಿನ ಒಳನೋಟಗಳಲ್ಲಿ ಕಂಡುಬರುತ್ತೆ. ಈ ಒಳನೋಟ ಒಂದರ್ಥದ ಮಾರ್ಕ್ಸ್ವಾದಿಯ ಚಿಂತನೆಗಳ ಹಿನ್ನೆಲೆಯಲ್ಲಿ ಭೌತಿಕವಾದವನ್ನು ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದಾಗಲೂ ಕೂಡ ಆ ರೀತಿಯ ಒಂದು ನಾವು ಅದರಿಂದ ದಕ್ಕಿಸ್ಕೊಂಡಿದ್ದಾರೆ ಇವರು ಅಂತ ಅಂದ್ಕೊಂಡಾಗ್ಲೂ ಕೂಡ ಮಾರ್ಕ್ಸ್ವಾದದ ಪೆಡಸಾದಂತಹ ಒಂದು ವಿಚಾರ ರೂಪಣೆ ಇಲ್ಲೇನು ಕಂಡು ಬರೋದಿಲ್ಲ. ವಸ್ತು ಸಂಗತಿಗಳನ್ನು ವಿಶ್ಲೇಷಿಸುವ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅದನ್ನ ತನ್ನ ಅವಲೌಕಿಕವಾದ ಪರಿವೇಶದಿಂದ ಹೊರಗೆ ಎಳೆಯುವ, ಅದಕ್ಕೆ ಒಂದು ವೈಚಾರಿಕತೆಯಿಂದ ಅದನ್ನು ಅರ್ಥೈಸುವ ಪ್ರಯತ್ನವನ್ನ ಅವರು ಮಾಡ್ತಾ ಹೋಗ್ತಾರೆ. ಇದಕ್ಕೆ ಅವರೇ ಮುನ್ನುಡಿಯಲ್ಲಿ ಹೇಳ್ಕೊಂಡಂತಹ ಕೆಲವು ವಿಚಾರವನ್ನ ಇಲ್ಲಿ ನಾನು ಸ್ಪಷ್ಟವಾಗಿ ಓದಿ ಹೇಳೋಕೆ ಇಷ್ಟಪಡ್ತೀನಿ. ಅವ್ರು ಹೇಳ್ತಕ್ಕಂತಹ ಮಾತು ಏನಂದ್ರೆ, ರಾಮಾಯಣದಲ್ಲಿರುವಂತಹ ಆ ಒಂದು ಮಿತ್ ಅಥವಾ ಅಲೌಕಿಕತೆಯ ಕಾಲ್ಪನಿಕತೆಯ ಪ್ರಕ್ಷಿಪ್ತತೆ ಲೇಖಕರನ್ನ ಅನೇಕ ಬಾರಿ ಗೊಂದಲಕ್ಕೆ ಈಡು ಮಾಡಿತ್ತು ಅದನ್ನು ಓದುವಾಗ. ಹಾಗೆ ಈಡಾಗಿದ್ದ ಗೊಂದಲಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ ಅಲೌಕಿಕತೆಗಳ ನಿಗೂಢತೆಗಳ ಹಿಂದಿನ ಗೂಢಾರ್ಥಗಳನ್ನು ತಿಳಿದುಕೊಳ್ಳುವ ಸಾವಕಾಶವಾಗಿ ಅದನ್ನ ಪ್ರಯತ್ನಪೂರ್ವಕವಾಗಿ ಅವರು ಪಡ್ಕೊಳ್ತಾ ಹೋದ್ರು. ಇದರ ಪರಿಣಾಮವಾಗಿ ಮೂಲತಃ ವಿಜ್ಞಾನದ ಮನೋದೃಷ್ಟಿಯನ್ನು ಹೊಂದಿರತಕ್ಕಂತಹ ಲೇಖಕರು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಕಾದಂಬರಿಯನ್ನ ರಚಿಸ್ತಾ ಹೋದೆ ಅಂತ ಹೇಳಿ ಅವರು ಹೇಳ್ಕೊಳ್ತಾರೆ. ಇಲ್ಲಿ ಕೇಳುವಂತಹ ಪ್ರಶ್ನೆಗಳು ರಾಮ ಲಕ್ಷ್ಮಣ ಭರತ ಶತ್ರುಘ್ನನ ಜನನದ ರಹಸ್ಯ, ಅದಕ್ಕೆ ಬಹಳ ಮುಖ್ಯವಾಗಿ ಮೋಡ ಬಿತ್ತನೆಯ ಜೊತೆ ಜೊತೆಗೆ ಅವರು ಹೇಗೆ ನಾವು ಮಹಾಭಾರತದಲ್ಲಿ ನಿಯೋಗ ಪದ್ಧತಿಯ ಬಗೆಗೆ ಮಾತಾಡ್ತೀವೋ ಬಹಳ ಓಪನ್ ಆಗಿ, ಆದ್ರೆ ಇಲ್ಲಿ ನಿಯೋಗ ಅನ್ನೋ ಪದವನ್ನೇ ಬಳಸದೆಯೇ ರಾಮನ ರಾಮನು ಋಷ್ಯಶೃಂಗರ ಪ್ರತಿರೂಪವಾಗಿದ್ದಾನೆ ಅನ್ನುವಂಥದ್ದನ್ನ ಹೇಳ್ತಾ, ಕೇವಲ ಅದು ನಾನಾ ಬಗೆಯ ಔಷಧಗಳಿಂದ ಸಿದ್ಧ ಮಾಡಿದಂತಹ ಒಂದು ಪುತ್ರಕಾಮೇಷ್ಟಿ ಯಾಗದ ಆ ಒಂದು ಪಾಯಸ ಅನ್ನುವುದನ್ನಷ್ಟೇ ಹೇಳದೆ, ಸೂರ್ಯ ಮುಳುಗಿದಾಗಿನಿಂದಲೂ ಸೂರ್ಯ ಬೆಳಗ್ಗೆ ಮೂಡುವವರೆಗೆ ರಾಣಿಯರ ಜೊತೆಗೆ ಋಷ್ಯ ಶೃಂಗನು ಮಾಡಿದ ಸೇವೆಯ ಪರಿಣಾಮವಾಗಿ ಅವರು ಗರ್ಭವನ್ನ ಧರಿಸಿದರು ಅನ್ನುವಂಥ ಮತ್ತೆ ಎಲ್ಲೋ ನಿಯೋಗ ಪದ್ಧತಿಯ ಕಡೆಗೆ ಆ ವಿಚಾರಗಳನ್ನೇ ಅವರು ತೆಗಿತಾ ಹೋಗ್ತಾರೆ. ಜೊತೆಗೆ ಆ ಸೇವೆ ಅನ್ನುವಂಥದ್ದಕ್ಕೆ ಮುಂದೊಮ್ಮೆ ಋಷ್ಯಶೃಂಗರ ರೂಪವನ್ನು ರಾಮನ ರೂಪವನ್ನು ಪಕ್ಕ ಪಕ್ಕದಲ್ಲಿ ಇಟ್ಕೊಂಡು ನೋಡುವಾಗ ವಯಸ್ಸಷ್ಟೇ ವ್ಯತ್ಯಾಸ ಅಂತ ಹೇಳಿ ಅವಳು ಆಶ್ಚರ್ಯ ಪಡುವಂಥದ್ದಲ್ಲಿ ಮತ್ತೆ ಅದನ್ನ ಹೌದು ಇದೆಲ್ಲವೂ ಕೂಡ ಬಿತ್ತನೆ ಆದದ್ದು ಬರೀ ಮೋಡ ಬಿತ್ತನೆ ಅಲ್ಲ, ಮಳೆ ಸುರಿಸಿದ್ದಷ್ಟೇ ಅಲ್ಲ, ಅವರು ಇಡೀ ಆ ಒಂದು ದಶರಥನ ವಂಶದ ಆ ಒಂದು ಬೀಜಗಳನ್ನು ಕೂಡ ಅವನು ಅಲ್ಲಿ ಬಿತ್ತಿದ ಅನ್ನುವಂಥದ್ದು ನಮಗೆ ಅರ್ಥವಾಗುವ ಹಾಗೆ ಮಾಡಿದ್ದಾರೆ. ಯಾಕೆಂದ್ರೆ ಯಾವ ಪಾಯಸದಿಂದಲೂ ಯಾರು ಸೃಷ್ಟಿಯಾಗುತ್ತಾರೆ ಅನ್ನುವಂತಹ ಮಿತ್ಗಳನ್ನು ಒಡೆಯುವುದೇ ಅದರ ಒಂದು ನಿರೂಪಣೆಯ ಕೆಲಸ ಆಗಿದೆ ಅಂತೆ. ಹಾಗೆ ಅವರು ಮತ್ತೆ ಇನ್ನೊಂದು ಹೇಳುವಂಥದ್ದು, ಅಹಲ್ಯೆಯ ವಿಮೋಚನೆಗೆ ಸಂಬಂಧಪಟ್ಟ ಹಾಗೆ ಅವರ ಆಡುವಂತಹ ಮಾತುಗಳು, ಅಹಲ್ಯೆಯನ್ನು ಬಹಳ ಸಹಜವಾಗಿ ಮಾನವ ಸಹಜ ಅಪೇಕ್ಷೆಯಿಂದಾಗಿ ಅವಳು ಇಂದ್ರನ ಜೊತೆಗಾಗಲಿ ವರುಣನ ಜೊತೆಗಾಗಲಿ ಸೇರ್ತಕ್ಕಂಥದ್ದು, ಆ ಮೂಲಕವಾಗಿ ವಾಲಿಯನ್ನ ಸುಗ್ರೀವನನ್ನ ಪಡೆದಂಥದ್ದು ಇತ್ಯಾದಿಗಳೆಲ್ಲವನ್ನ ಹೇಳ್ತಾರೆ. ಶಿಲೆಯಾಗಿ ಇದ್ದಂತಹ ಅಹಲ್ಯೆಯನ್ನ ಮುಕ್ತಿಯನ್ನ ಮಾಡಿಸಿದ ಅಥವಾ ಅವಳಿಗೆ ಒಂದು ರೀತಿಯಲ್ಲಿ ಅವಳನ್ನ ಪವಿತ್ರಳನ್ನಾಗಿ ಮಾಡಿ ಅವಳ ಶಾಪದಿಂದ ಮುಕ್ತಿ ಮಾಡಿದ ಅನ್ನುವಂತಹ ದೈವಿಕತೆ ರಾಮನ ಪಾದಕ್ಕೆ ಏನು ಕೊಡಲಾಗಿದೆ, ಅದನ್ನ ಬದಲಾಯಿಸಿರುವಂಥದ್ದನ್ನು ನೋಡ್ತೀವಿ. ಇದರ ಹಿಂದೆ ವಿಶ್ವಾಮಿತ್ರಲ್ಲಿರುವಂತಹ ಒಂದು ಉದಾರವಾದಿ ಚಿಂತನೆ, ಸ್ತ್ರೀಪರವಾದಂಥ ಚಿಂತನೆ, ಸ್ತ್ರೀಯರ ಬಗೆಗೆ ಅವ್ರು ಇಟ್ಕೊಂಡಂಥ ಒಂದು ಗೌರವ ಇತ್ಯಾದಿಗಳು. ಅದರ ಪ್ರಕಾರವಾಗಿ ಅವಳಿಗೆ ಹನ್ನೆರಡು ವರ್ಷಗಳು ಯಾರ ಜೊತೆಗೂ ಸಂಪರ್ಕವಿಲ್ಲದೆ ಮನಸ್ಸನ್ನ ಕಲ್ಲು ಮಾಡ್ಕೊಂಡು ಇಟ್ಕೊಂಡಿದ್ಲು ಅನ್ನುವಂಥ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಇದಕ್ಕೆ ಬಹುಶಃ ಕುವೆಂಪು ಇಂಥವರುಗಳ ಚಿಂತನೆಯ ಒಂದು ಪ್ರೇರಣೆ ಅಲ್ಲಿ ಸಿಕ್ಕಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಹಾಗೇನೆ ಕಾಮಧೇನುವಿನ ಹೋರಾಟ ಇತ್ಯಾದಿಗಳನ್ನ ಕುರಿತು ಮಾತಾಡುವಾಗ, ತ್ರಿಶಂಕುವನ್ನು ಕುರಿತು ಮಾತಾಡುವಾಗ, ತ್ರಿಶಂಕು ಸ್ವರ್ಗ ಹೌದೇ ಇಲ್ಲವೇ, ಅಥವಾ ಕಾಮಧೇನುವಿಗಾಗಿ ಹೋರಾಟ ಮಾಡಿದ ಋಷಿಗಳ ಮತ್ತೆ ಬ್ರಾಹ್ಮಣ ಮತ್ತು ಕ್ಷತ್ರಿಯರ ನಡುವಿನ ಹೋರಾಟಗಳನ್ನ ಹೇಗೆ ವಿವರಿಸ್ತಾರೆ ಅಂದಾಗ ಮತ್ತೆ ನನಗೆ ಕೊಸಾಂಬಿಯವರೇ ಜ್ಞಾಪಕ ಬರ್ತಾರೆ. ಆ ಎಲ್ಲವನ್ನ ವಿವರಿಸುವಾಗ ಇದು ಕೇವಲ ಗೋವುಗಳ, ಇದು ಕಾಮಧೇನುವಿನ ಹೋರಾಟವಲ್ಲ, ಅದು ಅದು ಎಂತಹ ಹೋರಾಟ ಅಂತಂದ್ರೆ ಅವ್ರು ಹೇಳುವಂಥದ್ದು ಮೂಲ ನಿವಾಸಿಗಳಾಗಿರ್ತಕ್ಕಂಥ ಇಲ್ಲಿನ ಆ ಒಂದು ಸ್ಥಳೀಕರೇನಿದ್ರು ಅವರು ಗೋ ಸಂಪತ್ತನ್ನ ಅವುಗಳನ್ನ ಬಹಳ ಗೌರವದಿಂದ ಕಾಣ್ತಾ ಇದ್ರು. ಗೋಮಾಂಸ ಭಕ್ಷಕರಾಗಿರ್ಲಿಲ್ಲ. ಆದ್ರೆ ಹೊರಗಿನಿಂದ ಬಂದ ಅನಿವಾಸಿಗಳಿಗೆ ಮೂಲತಃ ಕೃಷಿಕರಲ್ಲದೆ ಇದ್ದ ಕಾರಣಕ್ಕೆ ಅವರ ಮುಖ್ಯ ಆಹಾರ ಗೋಮಾಂಸವಾಗಿತ್ತು. ಆದ್ರೆ ಇಲ್ಲಿ ಬಂದ ಪ್ರತಿರೋಧಕ್ಕಾಗಿ ಅವರು ಈ ಸ್ಥಳೀಯರೊಂದಿಗೆ ಒಡಂಬಡಿಕೆಯನ್ನ ಮಾಡ್ಕೋಬೇಕಾದ ಸಂದರ್ಭದಲ್ಲಿ ಈ ಗೋ ಅನ್ನುವಂಥದ್ದು, ಗೋ ಸಂಪತ್ತು ಅನ್ನುವಂಥದ್ದೇನಿದೆ ಅದನ್ನ ಮತ್ತೆ ಕೃಷಿಯನ್ನ ಅವರು ಅಳವಡಿಸಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಗೋವು ಅನ್ನುವುದು ಸಂಪತ್ತಿನ ಒಂದು ಬಹಳ ಮುಖ್ಯವಾದಂಥ ಒಂದು ಭಾರತೀಯ ಕಲ್ಪನೆಯಲ್ಲಿ ಗೋ ಸಂಪತ್ತು ಬಹಳ ದೊಡ್ಡದಾದಂಥ ರೀತಿಯಲ್ಲಿ ಒಂದು ಜನಪದ ಬೆಳವಣಿಗೆಯಲ್ಲಿ ಕೃಷಿ ಒಂದು ಸಮ ಸಂಸ್ಕೃತಿಯಲ್ಲಿ ಮುಖ್ಯವಾದದ್ರಿಂದ ಈ ಕಾಮಧೇನುವಿನ ಹೋರಾಟ ನಿಜವಾಗಿಯೂ ಕೂಡ ಗೋ ಸಂಪತ್ತಿಗಾಗಿ ಆದ ಹೋರಾಟಗಳೇ ಆಗಿದೆ. ಅಂಥ ಕಾಮಧೇನು ಅನ್ನುವಂಥ ಕಥೆಯೊಂದು ಕಲ್ಪಕತೆ ಅನ್ನುವುದನ್ನು ಅವರು ಹೇಳ್ತಾ ಹೋಗ್ತಾರೆ. ಹಾಗೇನೆ ಅಲ್ಲಿ ಮತ್ತೊಂದು ಬಹಳ ಮುಖ್ಯವಾದದ್ದು ತ್ರಿಶಂಕು ಸ್ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಸ್ವರ್ಗ ನರಕಗಳೆಲ್ಲವೂ ಕೂಡ ಕಲ್ಪಿತ ಅಂತ ಒಂದು ಕಡೆ ಹೇಳ್ತಾನೆ. ಇಡೀ ಭೂಮಿಯನ್ನ ಅದನ್ನ ಭಾರತದ ಒಂದು ಭೂಪಟವನ್ನ ತೆಗೆದುಕೊಂಡಾಗ ಎತ್ತರದಲ್ಲಿರ್ತಕ್ಕಂಥವುಗಳನ್ನ ಒಂದು ಆ ಒಂದು ಏನ್ ಹೇಳೋಣ ಸ್ವರ್ಗಗಳು ಅಂತ ಕರೀತಾ, ಆವಾಗಲೇ ಮೇಡಮ್ ಹೇಳ್ತಿದ್ರು ಸಮತಟ್ಟಾದ ಭೂಪ್ರದೇಶಗಳನ್ನ ಮರ್ಥ್ಯ ಅಂತ ಕರೀತಾ, ಹಾಗೇನೆ ಈ ರಸಾತಲ ಅಂತ ಕರೀತಕ್ಕಂಥದ್ದೆಲ್ಲ ಈ ಐಲ್ಯಾಂಡ್ಸ್ ಅಥವಾ ಈ ಒಂದು ಸಮುದ್ರದ ಮಧ್ಯದಲ್ಲಿರ್ತಕ್ಕಂಥ ಭಾಗಗಳನ್ನ ರಸಾತಲಗಳಂತ ಹೇಳಿ ಕರೆಯುವಂಥ ಒಂದು ವಿಚಾರ ಮಾಡ್ತಾ, ಹಾಗಾದ್ರೆ ಈ ಸತ್ಯವ್ರತನಿಗೆ ಕೊಟ್ಟ ಅಥವಾ ಶ್ರೀ ಒಂದು ಯಾವುದನ್ನ ಸ್ವರ್ಗ ಅಂತ ಕರಿತೀವಿ ಇದೇನು ಅಂದಾಗ ಅವನೊಬ್ಬ ದೊಡ್ಡ ಅವನು ವಿದ್ವಾಂಸನಾಗಿದ್ದ, ಖಗೋಳಶಾಸ್ತ್ರಜ್ಞನಾಗಿದ್ದ, ಹೊಸದಾದ ನಕ್ಷತ್ರ ಪುಂಜಗಳನ್ನ ದಕ್ಷಿಣದ ತುದಿಯಲ್ಲಿ ಅವನು ಗುರುತಿಸಿದ್ದ, ಹಾಗಾಗಿ ಅದೇ ನಿನ್ನ ಸ್ವರ್ಗ ಅಂತ ಹೇಳಿ ಒಂದು ಹೊಸ ಕಥೆಯನ್ನ ಕಟ್ಟಿದ್ರು ಅಂತ ಹೇಳಿ ಹೇಳ್ತಾರೆ. ವಸಿಷ್ಠರು ಯಾಕೆ ಅವನಿಗೆ ನೀವು ತ್ರಿಶಂಕು ಕೊಡುವುದಕ್ಕೆ, ತ್ರಿಶಂಕುವಿಗೆ ಸ್ವರ್ಗ ಕೊಡಕ್ಕೆ ನಿರಾಕರಿಸಿದ್ರಿ ಅಂತ seethe ಪ್ರಶ್ನೆ ಕೇಳಿದಾಗ ಅವನೊಂದು ಮಾತು ಹೇಳ್ತಾನೆ ವಸಿಷ್ಠ ಬಹಳ ಜಾಣ್ತನವಾಗಿ, ನಿಜವಾಗಿ ಮೂಲಭೂತವಾಗಿ ಅವನೊಬ್ಬ ಖಗೋಳ ಶಾಸ್ತ್ರಜ್ಞ, ಅವನನ್ನು ಕರ್ಕೊಂಡೋಗಿ ಇಂದ್ರ ಪದವಿ ಕೂರ್ಸೋದು ವ್ಯರ್ಥ. ಯಾಕೆಂದ್ರೆ ಇಂದ್ರ ಪದವಿಗೆ ಬೇಕಾಗಿರುವಂತಹ ಆ ಒಂದು ರಾಜಕೀಯ ಮುತ್ಸದ್ದಿತನ, ಅಲ್ಲಿ ತಂತ್ರಗಾರಿಕೆ, ಮೋಸ, ವಂಚನೆಗಳು ಇತ್ಯಾದಿಗಳನ್ನು ಮಾಡಿ ಆದರೂ ಸರಿ ಅಲ್ಲಿ ಇರಬೇಕಾದಂಥದ್ದು ಇರುತ್ತೆ. ಹಾಗಾಗಿ ಇಂದ್ರನಿಗೆ ಬೇಕಾಗಿರೋ ಗುಣಗಳು ಅಥವಾ ಅದನ್ನು ಆಳುವಂತಹ ದೊರೆಗೆ ಅಥವಾ ಪ್ರಭುತ್ವಕ್ಕೆ ಬೇಕಾಗಿರುವಂಥ ಗುಣಗಳು ಇವನಲ್ಲಿ ಇಲ್ಲ. ಅವನ ಪಾಡಿಗೆ ಅವನು ಸಂಶೋಧನೆ ಮಾಡ್ಕೊಂಡು ಇರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ, ಅಂದರೆ he is not fit for that ಅನ್ನೋ ಕಾರಣಕ್ಕೆ ಅವನನ್ನು ನಿರಾಕರಿಸಿದ್ವಿ ಅಂತ ಒಂದು ಬಹಳ ಸಮಜಾಯಿಷಿ ಕೊಡುವ ಉತ್ತರವನ್ನು ಕೊಡ್ತಾ ಹೋಗ್ತಾರೆ. ಮತ್ತೆ ಇಲ್ಲಿ ನನಗೆ ಮುಖ್ಯವಾಗಿ ಸತ್ಯಕಾಮರಂತಹ ಒಬ್ಬ ನಾಸ್ತಿಕವಾದಿಯನ್ನ, ರಾಕ್ಷಸ ಪರವಾಗಿ ಇರತಕ್ಕಂತಹ ಶುಕ್ರಾಚಾರ್ಯರನ್ನ ಮೊದಲಿನಿಂದಲೂ ಕೂಡ ಈ ಒಂದು ವೈದಿಕ ಸಂಸ್ಕೃತಿ ಬ್ರಾಹ್ಮಣ್ಯಕ್ಕಿಂತ ಭಿನ್ನವಾಗಿದ್ದು ಕೊನೆಗೆ ಅದನ್ನೇ ಅಪ್ಪಿಕೊಂಡು ಎಡಬಿಡಂಗಿಯಾಗಿ ಅದೂ ಅಲ್ಲದ ಇದೂ ಅಲ್ಲದ ಆದ ವಿಶ್ವಾಮಿತ್ರರಂಥವರಿಂದ ಇಂತಹ ಕೆಲವರನ್ನ ಮುಖ್ಯವಾಗಿ ನಿರೂಪಕರನ್ನಾಗಿ ಮಾಡಿಕೊಂಡಿರುವಂಥದ್ದು ಅವರ ವೈಚಾರಿಕತೆಗೆ ಬಹಳ ಸಹಾಯ ಮಾಡಿದೆ ಅಂತ. ದೇವ ಅಸುರರ ಕಥೆಯನ್ನ ಹೇಳೋದಕ್ಕೆ ಎಷ್ಟು ಇಲ್ಲಿ ನಾನು ಗಮನಿಸ್ತಾ ಇದ್ದೆ, ಯಾರ್ಯಾರು ಇಲ್ಲಿ ವಿಶ್ಲೇಷಣೆ ಮಾಡೋರಿದ್ದಾರೆ, ಪ್ರಶ್ನೆ ಮಾಡುವ ಪಾತ್ರಗಳು ಯಾವುವು, ಏನೇನು ಪ್ರಶ್ನೆ ಮಾಡ್ತವೆ ಮತ್ತು ಎಲ್ಲಿ ವೈಚಾರಿಕತೆಯನ್ನು ಎತ್ತಿ ಸಹಜ ವಿವೇಕದಿಂದ ಉತ್ತರ ಕೊಡುವ ಪ್ರಯತ್ನವನ್ನ ಮಾಡಿವೆ ಅಂತ ಹೇಳ ಎಲ್ಲ ಪಾತ್ರವನ್ನ ಗುಡ್ಡೆ ಹಾಕಿದಾಗ ಅವೆಲ್ಲವೂ ಕೂಡ ಮನು ಸಂಸ್ಕೃತಿ ಅಥವಾ ಮನುಧರ್ಮಶಾಸ್ತ್ರ ಇತ್ಯಾದಿಗಳನ್ನ ಒಪ್ಪದ ಭಿನ್ನವಾದ ಅಥವಾ ಶಿಷ್ಟ ಅಂತ ಹೇಳಿ ಕರೆಯುವ ಕ್ರೀಮ್ ಆಫ್ the society ಅಂತ ಕರೀತಕ್ಕಂತಹ ಆ ಎಲ್ಲ ಜಾತಿ ಜನಾಂಗ ಅಥವಾ ವರ್ಗಗಳಿಂದ ಭಿನ್ನವಾದಂತಹ ಬದುಕನ್ನ ಅಥವಾ ಹುಟ್ಟನ್ನ ಪಡೆದವರು. ನೋಡಿ, ಶುಕ್ರಾಚಾರ್ಯರು ಅವರನ್ನ ನಿರೂಪಣೆಯನ್ನ ನಿರೂಪಕರಾಗಿ ಮಾಡ್ಕೊಂಡು ಹೇಳಿದ ಪುರಾಣಗಳು ನಮಗೆ ಅದು ಯಾವತ್ತೂ ಮೂಲ ನಿವಾಸಿಗಳ ಪುರಾಣವೇ ಆಗಿರುತ್ತೆ. ಯಾಕೆಂದ್ರೆ ಅವರು ಯಾವತ್ತೂ ಕೂಡ ಉಳಿದದ್ದು, ಬೆಳೆದದ್ದು, ಬೆಳೆಸಿದ್ದು, ರಕ್ಷಿಸಿದ್ದು, ಒಂದಷ್ಟು ಅವರು ಉದ್ಧಾರ ಆಗಲಿ ಅಂತ ಹಪಹಪಿಸಿದ್ದು ಯಾರನ್ನ ರಾಕ್ಷಸರೆಂದು ಈ ಪ್ರಧಾನ ಸಂಸ್ಕೃತಿ ಗುರುತಿಸಿತ್ತೋ ಅಂಥವರಿಗಾಗಿ. ಹಾಗಾಗಿ ಇವರ ನಿರೂಪಣೆ ಪ್ರಾರಂಭ ಆಗುವುದೇ ಶುಕ್ರಾಚಾರ್ಯರ ಆದ ತಕ್ಷಣ ನಮಗೆ ಹೊಳೆಯತ್ತೆ ಇದು ಯಾವ ದಿಕ್ಕಿನ ದೃಷ್ಟಿಕೋನ ಅಂತ ಹೇಳಿ. ಶುಕ್ರಾಚಾರ್ಯರು ಈ ಎಲ್ಲ ದೇವತೆಗಳು ಯಾರು, ಅವ್ರು ಎಷ್ಟು ಸುಳ್ಳು ಹೇಳಿದ್ದಾರೆ, ಎಷ್ಟು ತಂತ್ರ ಮಾಡಿದ್ದಾರೆ, ರಾಕ್ಷಸರಂತ ಯಾರನ್ನ ಕರೆದ್ರು, ಯಾಕೆ ಕರೆದ್ರು, ಮುಗ್ಧರಾದ ಅವರನ್ನ ಅಪಾರ ಶಕ್ತಿ ಇತ್ತು ಆದರೆ ಮುಗ್ಧತೆ ಇತ್ತು, ಅದನ್ನ ಹೇಗೆ ವಂಚಿಸಲ್ಪಟ್ರು ಇತ್ಯಾದಿ ಕಥವನ್ ಕಥನವನ್ನ ಏಕಮುಖವಾಗಿ ಶುಕ್ರಾಚಾರ್ಯರ ಕಡೆಯಿಂದ ಸಂಪೂರ್ಣವಾಗಿ ಹೇಳಿಸಿ, ಈಗಾಗಲೇ ಯಾವುದನ್ನ ದಿವ್ಯ ಪರಂಪರೆ ಅಂತ ಹೇಳಿ ಹೇಳಿದ್ಯೋ, ದೇವತೆಗಳ ಪರಂಪರೆ, ಅವತಾರದ ಕಲ್ಪನೆಗಳು, ಇದೆಲ್ಲವನ್ನ ಭಂಜಿಸ್ತಾರೆ, ಹೊಡೆದು ಹಾಕ್ತಾರೆ. ಎರಡನೇದಾಗಿ ವಿಶ್ಲೇಷಣೆಗೆ ತೆಗೆದುಕೊಳ್ಳುವುದರಲ್ಲಿ ಬಹಳ ಮುಖ್ಯವಾದ ಇನ್ನೊಂದು ಪಾತ್ರ ವಹಿಸುವಂತಹ ವ್ಯಕ್ತಿ, ಅವರು ತಮ್ಮ ವೈಚಾರಿಕತೆಗೆ ಬಳಸ್ಕೊಂಡಿರೋ ವ್ಯಕ್ತಿ, ಅದು ಸತ್ಯಕಾಮ. ಆಶ್ಚರ್ಯ ಆಗೋದೇನಂದ್ರೆ, ಇಡೀ ರಾಮಾಯಣದ ಉದ್ದಕ್ಕೂ ಬಹಳ ಮೌನಿಯಾಗಿ, ಬಹಳ ಒಂದು seethe ಅಂದರೆ ವೆರಿ ಜೆಂಟಲ್, ಸಾಫ್ಟ್ ಸ್ಪೋಕನ್ ಅನ್ನೋ ಥರದ ಒಂದು ನಮಗೆ ನಮಗೆ ಗೊತ್ತಿಲ್ಲದೆ ಅನ್ಕೊಂಡ್ಬಿಟ್ಟಿದೀವಿ ಅನ್ನೋ ಗೊತ್ತಿಲ್ಲ ನಾನು. ಆದರೆ ಇಲ್ಲಿ ನಿಮಗೆ ಎಲ್ಲೂ ನಿಮಗೆ ವೆರಿ ಜೆಂಟಲ್, ಸಾಫ್ಟ್ ಸ್ಪೋಕನ್ ಅಥವಾ ಏನು ಅನ್ಕೊಂಡ್ಬಿಡ್ತಾರೋ ಯಾರೋ ಅನ್ನುವ ತರಹದ ಪಾತ್ರ ಆಗದ seethe ಮದುವೆಯಾಗಿ ಬಂದ ನಂತರದಲ್ಲಿ ಸತ್ಯಕಾಮ, ಜಾಬಾಲಿ, seethe, ರಾಮ, ಲಕ್ಷ್ಮಣ ಮತ್ತೆ ಇವರೆಲ್ಲರೂ ಅರಮನೆಯಲ್ಲಿ ಸೇರಿಕೊಂಡ ಸಂದರ್ಭದಲ್ಲಿ ಅನೇಕ ತನ್ನ ಮನಸ್ಸಿನಲ್ಲಿ ಕುತೂಹಲ ಎದ್ದಂಥದ್ದು, ಪ್ರಶ್ನೆಗಳೆದ್ದದ್ದು, ಅನುಮಾನಗಳೆದ್ದದ್ದು ಎಲ್ಲವನ್ನ seethe ಒಂದೊಂದಾಗಿ ಪ್ರಶ್ನಿಸ್ತಾ ಅದಕ್ಕೆ ಉತ್ತರ ಪಡೆದುಕೊಳ್ಳುವ ಪ್ರಯತ್ನ ಮಾಡ್ತಾಳೆ. ಅದಕ್ಕೆ ಬಹಳವಾಗಿ ಒದಗಿ ಬರ್ತಕ್ಕಂಥವರು ಸತ್ಯಕಾಮರು. ಸತ್ಯಕಾಮ ತನ್ನಷ್ಟಕ್ಕೆ ತಾನು ತನ್ನ ಬದುಕನ್ನು ಹೇಳ್ತಾ, ತನಗೆ ತಂದೆ ಯಾರು ಅಂತ ಗೊತ್ತಿಲ್ಲ, ಆದರೆ ಆಶ್ರಮವಾಸಿಗಳಲ್ಲಿ ಇದ್ದಂಥ ಬ್ರಾಹ್ಮಣ ಹುಡುಗರ ಕಾಮುಕತೆಗೆ ಒಳಗಾದಂಥ ನನ್ನ ತಾಯಿಯಿಂದಾಗಿ ನಾನು ಜನಿಸಿದೆ. seethe, ನಿನ್ನ ಕತೆನೂ ಅಷ್ಟೇನೆ, ನಿನಗೂ ಏನು ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅಮ್ಮ ಯಾರು ಅಂತ ಗೊತ್ತಿಲ್ಲ, ಆದರೆ ನೀನು ಹೀಗೆಯೇ ಆ ಒಂದು ಕೃಷಿಯ ಆ ಒಂದು ಪ್ರದೇಶದಲ್ಲಿ ಜನಕನಿಗೆ ಸಿಕ್ಕವನು. ಅಲ್ಲೆಲ್ಲ ಒಂದು ಕಡೆ ಇವರು ಕನೆಕ್ಟ್ ಆಗ್ತಾ ಹೋಗ್ತಾರೆ. ಶುಕ್ರಾಚಾರ್ಯರಿರಲಿ ಅಥವಾ seethe ಇರಲಿ ಅಥವಾ ನಮ್ಮ ಯಾರನ್ನ ಶೂರ್ಪನಖಿ ಅಂತ ಕರಿತೀವೋ ಅಂಥವಳಲ್ಲಿ ಶೂರ್ಪನಾಸಿಕಳು ಅಂತ ಹೇಳಿ ಕರಿತಾರೆ, ಶೂರ್ಪನಖಿ ಇರಲಿ, ಶಂಭೂಕನಿರಲಿ ಅಥವಾ ವಾಲ್ಮೀಕಿ ಇರಲಿ ಅಥವಾ ಅಗಸ್ತ್ಯರಿರಲಿ, ಸ್ವಲ್ಪ ಮಟ್ಟಿಗೆ ಅಗಸ್ತ್ಯರು, ಇವರೆಲ್ಲರೂ ಮೂಲ ನಿವಾಸಿಗಳ ಬಗೆಗೆ ಒಂದು ಅಂತಃಕರಣವನ್ನ ಮತ್ತು ಒಂದು ಸಹಜ ವಿವೇಕವನ್ನ, ಒಂದು ಪ್ರೀತಿಯನ್ನ ಇಟ್ಕೊಂಡು ಅವರ ಬಗೆಗೆ, ಅವರ ಸಂಸ್ಕೃತಿಯ ಬಗೆಗೆ ಒಂದು ಗೌರವ ಇಟ್ಕೊಂಡಿದ್ದಂಥವರ ಕಡೆಯಿಂದಲೇ ನಿರೂಪಣೆ ಮಾಡಿಸಿರುವಂತಹದ್ದು, ಪ್ರಶ್ನೆಗೆ ಉತ್ತರವನ್ನ ಹೇಳಿಸಿರುವ ಜಾಣತನ ಏನಿದೆ ಸರ್, ಹ್ಯಾಟ್ಸ್ ಆಫ್. ಇನ್ಯಾರೇ ಈ ಪ್ರಶ್ನೆಗಳಿಗೆ ಉತ್ತರ ಹೇಳುವಾಗ ಅದೇ ಪ್ರಶ್ನೆಗೆ ವಸಿಷ್ಠರು ಕೊಡೋ ಉತ್ತರ ಬೇರೆ, ಅದೇ ಪ್ರಶ್ನೆಗೆ ನಮ್ಮ ಸತ್ಯಕಾಮ ಕೊಡುವ ಉತ್ತರ ಬೇರೆ. ಎರಡು ಪ್ರಶ್ನೆಗಳನ್ನ ಇಟ್ಟು ಎರಡು ಭಿನ್ನ ಸಂಸ್ಕೃತಿಗಳು ಹೇಗೆ ಒಂದು ಕಥಾನಕವನ್ನು ಅರ್ಥ ಮಾಡ್ಕೊಳ್ಳುತ್ತವೆ ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾರೆ. ಇಲ್ಲಿ ನನಗೆ ಸತ್ಯಕಾಮರ ಮಾತಿನಿಂದಲೇ ಅವರ ವೈಚಾರಿಕತೆಯನ್ನ ನಾವು ಹೇಳ್ಬೇಕಾಗತ್ತೆ. ಯಾವುದೇ ಒಂದು ಇತಿಹಾಸವನ್ನು ಯಾರು ಎಷ್ಟೇ ತಿರುಚಿದರೂ ಒಂದು ದಿನ ಸತ್ಯ ಹೊರಬರಲೇಬೇಕು. ಸತ್ಯವು ಬೂದಿ ಮುಚ್ಚಿದ ಕೆಂಡದ ಹಾಗೆ. ಆ ಬೂದಿಯನ್ನು ನಾನು ಉರುಬ್ತೀನಿ, ಆ ಕೆಂಡ ನಿಗಿ ನಿಗಿಯಾಗಿ ಹೊಳೆದು ಎಲ್ಲರಿಗೂ ಗೋಚರವಾಗುವ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಆ ಸತ್ಯಕಾಮರ ಈ ಮಾತು ಪುರುಷೋತ್ತಮವರ ಮಾತು ಕೂಡ ಆಗಿದೆ.
ಇದರಿಂದಲೇ ಪ್ರಾರಂಭ ಆಗತ್ತೆ. ಅಂದರೆ what he wanted to do ಅಥವಾ ಇವರ ಉದ್ದೇಶ ಏನಾಗಿದೆ ಅಂದರೆ, ಇತಿಹಾಸವನ್ನು ಯಾರು ಎಷ್ಟೇ ತಿರುಚಿದರೂ ಒಂದು ದಿನ ಸತ್ಯ ಗೋಚರಿಸತ್ತೆ. ಆ ಗೋಚರಿಸುವುದಕ್ಕೆ ಬೇಕಾದ ಕೆಂಡವನ್ನು ಉರುಬುವ ಕೆಲಸವನ್ನು ನಾನು ಮಾಡ್ತಿದ್ದೀನಿ ಅಂತ ಸತ್ಯಕಾಮನ ಮುಖಾಂತರವಾಗಿ ಲೇಖಕರು ಹೇಳಿಸಿದ್ದಾರೆ. ಕೊನೆಗೆ ಹೀಗೆ ಕೆಂಡ ಬೆಂಕಿಯಾಗಿ ಜ್ವಲಿಸಿ ಬೆಳಕಾಗಿ ಕಂಡದ್ದೆಲ್ಲವೂ ಕೂಡ ಅಭೂತಪೂರ್ವವಾದ ಭೌತಿಕವಾದ ಸಹಜ ವಾಸ್ತವವಾದಿ ಹಿನ್ನೆಲೆಯ ಒಳಗಡೆಗೆ ಅಥವಾ ನಾಸ್ತಿಕವಾದದ ಹಿನ್ನೆಲೆಯಲ್ಲಿ ಕಟ್ಟಿಕೊಟ್ಟ ರಾಮನ ಅಥವಾ ರಾಮಾಯಣದ ಕಥೆ.